ಏ ರಾಜ, ಪ್ರಾಣದ ಆಸೆಗೆ ಹೆದರ್ಕೊಂಡು ಸೆರಗಾಸೋ ಹೆಣ್ಣು, ಹೇಡಿ ಹೆಣ್ಣು ನಾನಲ್ಲ ಕಣೋ. ಬದುಕಿದ್ರು ಗರ್ತಿಯಾಗೆ ಬದುಕ್ತೀನಿ, ಸತ್ರುನು ಗರ್ತಿಯಾಗಿ ಸಾಯ್ತೀನಿ ಕಣೋ. ನೀನ್ ಹೇಳ್ದಾಗೆ ವಿಷ ಕುಡ್ದಿದ್ದೀನಿ. ನನ್ನ ಸಾವಿಗೆ ನಾನೇ ಕಾರಣ ಅಂತ ಈ ಚೀಟಿಲಿ ಬರ್ದಿಟ್ಟಿದ್ದೀನಿ, ನೋಡ್ಕೋ. ಅಮ್ಮ ರೀ, ನನ್ನನ್ನು ಕ್ಷಮಿಸ್ಬೇಡಿ. ಅರ್ಜುನ, ಸೂರ್ಯ ರೀ.
ಕಣ್ಣೀರು ನಿನಗಾಯಿತೇನು, ನಿನ್ನ ಬಾಳೆಲ್ಲ ಗೋಳಾಯಿತೇನೋ. ಕಣ್ಣೀರ ನಿನಗಾಯಿತೇನೋ, ನಿನ್ನ ಬಾಳೆಲ್ಲ ಗೋಳಾಯಿತೇನೋ. ವಿಧಿಯೂಡಿದ ಸಂಚಿನಾಟ, ವಿಧಿಯೂಡಿದ ಸಂಚಿನಾಟ, ಇಲ್ಲಿ ಬಲ್ಲೋರು ಯಾರು?
ಶಿವಣ್ಣ, ಶಿವಣ್ಣ, ಇಂದು ನಾನು ಬೀಸಿರುವ ಈ ಸುಂಟರ್ ಗಾಳಿಗೆ ನೀನು ಸಿಲುಕಿ ತತ್ತರಿಸಲೇಬೇಕು. ಇವನು ರಾಜ, ಒಲಿದರೆ ಮಜ, ಎದುರಾದ್ರೆ
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ ನಡುವೆ ಕಣ್ಣೀರ ಕಡಲು, ಕಣ್ಣೀರ ಕಡಲು. ಕೂಗುತ್ತಿದೆ ಸಾವಿನ ಕಡಲು, ಕೊರಗುತ್ತಿದೆ ದೇಹದ ಒಡಲು.
ಸೌಂದರ್ಯ, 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 ಸೌಂದರ್ಯ,
ಅದ್ಕೆ ಅದ್ಕೆ
ಸೌಂದರ್ಯ, ಏನಾಯ್ತು ಸೌಂದರ್ಯ? ಮಾತಾಡು ಸೌಂದರ್ಯ, ಮಾತಾಡು. ಏನಾಯ್ತು ಸೌಂದರ್ಯ? ಏನಾಯ್ತು? ಮಾತಾಡು ಸೌಂದರ್ಯ. ಸೌಂದರ್ಯ,
ಏನಾಯ್ತದ್ಕೆ? ನನ್ನ ನೋಡದ್ಕೆ. ಅಣ್ಣ, ಅಣ್ಣ, ನೀ ಬರುವ ಮುಂಚೆ ಅದಕ್ಕೆ ಚೆನ್ನಾಗಿದ್ದು ತಾನೆ? ಹೇಳಣ್ಣ, ಹೇಳು.
ಚೆನ್ನಾಗಿದ್ಲು ಅರ್ಜುನ, ಚೆನ್ನಾಗಿದ್ಲು. ಮಕ್ಕಳಂತೆ ಗಡಿಬಿಡಿಯಾಗಿ ಮಾತನಾಡಿ ನನ್ನ ಮೈದುನ ಗೆದ್ದೆ ಗೆಲ್ತಾನಂತ ಎದೆ ಉಬ್ಬಿಸಿ ಹೇಳಿದ್ಲಪ್ಪ. ಬೆಳ್ಳಿ ಕಡಗವನ್ನ ಗೆದ್ದು ಬರುವ ನನ್ನ ಮೈದುನನಿಗೆ ಊರಲ್ಲೆಲ್ಲ ಅದ್ದೂರಾಗಿ ಮೆರವಣಿಗೆ ಮಾಡ್ಬೇಕು ಅಂತ ಹೇಳಿದ್ಲಪ್ಪ. ಹೇಳ ಸೌಂದರ್ಯ, ಸೌಂದರ್ಯ, ಮೇಲೇಳೆ, ನಿನ್ನ ಆಸೆಯಂತೆ ನಿನ್ನ ಮೈದುನ ಬೆಳ್ಳಿ ಕಡಗವನ್ನ ಗೆದ್ದು ತಂದಿದ್ದಾನೆ. ಮೇಲೆದ್ದು ಆರತಿ ಮಾಡಿ ಆಶೀರ್ವಾದ ಮಾಡುವಂತೆ ಸೌಂದರ್ಯ. ಮೇಲೇಳು ಸೌಂದರ್ಯ, ಸೌಂದರ್ಯ.
ಅದ್ಕೆ ಒಂದ್ಸಾರಿ ನೋಡದ್ಕೆ, ನೋಡದ್ಕೆ ನೋಡು. ನಾನು ಸ್ಪರ್ಧೆಯಲ್ಲಿ ಗೆದ್ದಿರುವ ಗೆಲುವು ನಂದಲ್ಲ ತಾಯಿ, ಅದು ನಿಂದು. ಯಾಕಂದ್ರೆ ತಾಯಿಯ ಪ್ರೀತಿಯನ್ನು ಉಳಿಸಿ ಧರ್ಮದ ದಾರಿಯನ್ನು ಬೆಳೆಸಿ ನನ್ನನ್ನ ಸೂರನಾಗಿ ಬೆಳೆಸ್ದೆ. ಅದರ ಪ್ರತಿಫಲವಾಗಿ ನನ್ನನ್ನು ಸೋಲಿಸುವ ಗಂಡು ಇನ್ನೂ ಹುಟ್ಟಿಲ್ಲ ತಾಯೇ, ಹುಟ್ಟಿಲ್ಲ. ಅದ್ಕೆ ನಿನ್ನ ಆಸೆಯಂತೆ ಬೆಳ್ಳಿ ಖಡ್ಗವನ್ನ ಗೆದ್ದು ಬಂದಿದ್ದೀನಿ. ಒಂದೇ ಒಂದ್ಸರಿ ನಾನು ನೋಡಕ್ಕೆ, ನಾನು ನೋಡು.
ಅಯ್ಯೋ
ಅಣ್ಣ, ಅಣ್ಣ, ಅತ್ತಿಗೆ ನನ್ನ ನೋಡ್ತಿಲ್ಲ, ನೀನಾದ್ರು ಹೇಳಣ್ಣ, ಹೇಳಣ್ಣ, ಹೇಳು.
ಹೇಳುವ ಮಾತು ದೂರ ಆಯ್ತು ಅರ್ಜುನ, ದೂರ ಆಯ್ತು. ಬರಬಾರದ ಜಾಗಕ್ಕೆ ಕರೆದುಕೊಂಡು ಹೋಗಿದ್ದಾನೆ ಆ ಯಮ ಧರ್ಮ.
ಸೌಂದರ್ಯ, ಸೌಂದರ್ಯ. ಹೊತ್ತಿಗೆ ಸರಿಯಾಗಿ ತುತ್ತುಣಿಸಿ ನೆತ್ತಿಗೆ ಎಣ್ಣೆ ಹಚ್ಚಿ ತಂಗಾಳಿ ತಂಪಿನಲ್ಲಿ ಈ ಪ್ರಪಂಚವನ್ನ ಕಣ್ಮುಟ್ ನೋಡೋ ಹಾಗೆ ಮಾಡಿದೆ. ಆದ್ರೆ ಇಂದು ನೀನೇ ಕಣ್ಮುಚ್ಚಿ ಮರೆಯಾದಲ್ಲ ಅತ್ತಿಗೆ, ಮರೆಯಾದಲ್ಲ ಅತ್ತಿಗೆ.
ಅರ್ಜುನ, ಕಣ್ಣಿನಿಂದ ಮರೆಯಾದರೆ ನಡೆದು ಹೋದ ಘಟನೆಯಿಂದ ಮರ್ತೋಗ್ಬೋದು. ಆದ್ರೆ ಈ ಕಣ್ಣುಗಳೇ ನಿನ್ನ ಅತ್ತಿಗೆ ಆಗಿರುವಾಗ ಯಾಕೆ ಮರಿಲಪ್ಪ, ಯಾಕೆ ಮರಿಲಿಲ್ಲ? ಕಣ್ಣು ಬಿಟ್ಟರೂ ಕಾಣುವಳು ನಿನ್ನ ಅತ್ತಿಗೆ, ಕಣ್ಣು ತೆಗೆದರೂ ಕಾಣುವಳು ನಿನ್ನ ಅತ್ತಿಗೆ.
ಅದಕ್ಕೆ ಏನಾಯ್ತಮ್ಮ? ಮಾತನಾಡಮ್ಮ.
ಅಯ್ಯೋ ಅಕ್ಕ, ಈ ಅನಾಥೆಗೆ ತಂಗಿ ಸ್ಥಾನ ಕೊಟ್ಟು ನಮ್ಮನ್ ಬಿಟ್ಟು ಹೋಗ್ಬಿಟ್ಟ ಅಕ್ಕ.
ಕಾಂಚನ, ಮೊದಲು ಪೊಲೀಸ್ನವ್ರಿಗೆ ಫೋನ್ ಮಾಡು.
ದುಡುಕ್ಬೇಡಿ.
ಸೋನುಯ,
ಕಾಂಚನ, ಹತ್ತಿಗೆ ಸಾವಿನ ಹೊತ್ತ ಭೇದಿಸ್ಬೇಕಾದ್ರೆ ಪೊಲೀಸ್ನವರು ಇಲ್ಲಿಗೆ ಬರ್ಲೇಬೇಕು.
ಇಲ್ಲ್ ನೋಡಿ, ಅಕ್ಕನ ಕೈಯಲ್ಲಿ ಇದ್ಯಾವ್ದೋ ಚೀಟಿ ಇದೆ.
ನನ್ನ ಸಾವಿಗೆ ನಾನೇ ಕಾರಣ, ಯಾರ ಮೇಲೆಯೂ ಅನುಮಾನ ಬೇಡ. ಇಂತಿ ನಿಮ್ಮ ಸೌಂದರ್ಯ.
ಅಣ್ಣ ಅಣ್ಣ, ಇದ್ರಲ್ಲೇನೋ ಸಂಜಿದೆ, ನೀನಪ್ಪಣೆ ಕೊಡಣ್ಣ, ನೀನಪ್ಪಣೆ ಕೊಡು. ನನ್ನ ಅತ್ತಿಗೆ ಸಾವಿಗೆ ಕಾರಣ ಆದನು ತಾಯಿ ಗರ್ಭದಲ್ಲಿ ಅಡಗಿದ್ರು, ಅವನು ಹುಡುಕಿ ಜೀವಂತ ಸೀಳ್ತೀನಿ ಅಣ್ಣ, ಜೀವಂತ ಸೀಳ್ತೀನಿ.
ಅರ್ಜುನ, ಈ ನಿನ್ನ ಆವೇಶದಿಂದ ಸತ್ತು ಮಲಗಿರೋ ನೆತ್ತಿಗೆ ಮರಳಿ ಬರೋದಿಲ್ಲಪ್ಪ, ಮರಳಿ ಬರೋದಿಲ್ಲ. ನಡೆಯಪ್ಪ, ಸಮಾಧಾನ ಮಾಡ್ಕೊಳಪ್ಪ, ಸಮಾಧಾನ ಮಾಡ್ಕ.
ಸಮಾಧಾನ ಎಲ್ಲಿಂದ ಬರ್ಬೇಕಣ್ಣ ಸಮಾಧಾನ? ಅದಕ್ಕೆ ಅದಕ್ಕೆ ಅಣ್ಣನ ಕಣ್ಣಲ್ಲಿ ಕಂಬನಿಯು ನದಿಯಾಗಿ ಹರಿಯುತ್ತಿದೆ. ನೋಡು ತಾಯೇ, ನೋಡು.
ಅರ್ಜುನ, ನೋಡಲ್ಲ ಅವಳಿಲ್ಲ ಕಣು, ಶಿವನ ಸನ್ನಿಧಿ ಸೇರಿ ಬಿಟ್ಟಿದ್ದಾಳೆ. ನಡೆಯಪ್ಪ ನಡೆ, ನಿನ್ನತ್ತಿಗೆ ಅಂತ್ಯ ಸಂಸ್ಕಾರ ಮಾಡೋಣ ನಡೆಯಪ್ಪ.
ಅಣ್ಣ, ನಿನ್ನ ಹತ್ರ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕು.
ಸೂರ್ಯ, ಸೂರ್ಯ, ಮೊದಲು ನಿನ್ನತ್ತಿಗೆ ಕಾರ್ಯ ಸಂಸ್ಕಾರ ಮುಗಿಲಿ ಕಣು, ಆ ನಂತರ ಮಾತನಾಡ. ನಡೆಯಪ್ಪ ನಡೆ.
ಆಗಲ್ಲ ಅಣ್ಣ, ಈಗ್ಲೇ ಮಾತನಾಡ್ಬೇಕು.
ಹೇಳಪ್ಪ, ಅದೇನು ಹೇಳೋ.
ಅಣ್ಣ, ನನಗೆ ಈ ಆಸ್ತಿಲೇ ಪಾಲ್ ಬೇಕು.
ಸೂರ್ಯ, ಸೂರ್ಯ, ಎಂತ ಒತ್ತಲ್ಲಿ ಆ ಮಾತು ಕೇಳ್ತಾ ಇದೀಯೋ? ಈ ಮನೆಯ ಸೌಭಾಗ್ಯ ಲಕ್ಷ್ಮಿ ಸತ್ತು ಮಲಗಿರುವಾಗ ಏನ್ ಮಾತಾಡ್ತಿದ್ಯಾ ಸೂರ್ಯ, ಏನ್ ಮಾತಾಡ್ತಿದ್ಯಾ? ಅಲ್ಲದೆ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ಕೂಡಿ ಬಾಳದ ಮನೆತನ ನಮ್ಮದು. ಹೀಗಿರುವಾಗ ಪಾಲು ಬೇಡಪ್ಪ, ಬೇಡ.
ಅದೆಲ್ಲ ನನಗೆ ಗೊತ್ತಿಲ್ಲ. ಪಾಲ್ ಬೇಕಂದ್ರೆ ಬೇಕಷ್ಟೇ.
ಸೂರ್ಯ, ಹಠ ಮಾಡ್ಬೇಡ ಕಣೋ, ಹಠ ಮಾಡ್ಬೇಡ. ಈ ಶಿವಣ್ಣನ ಅರಮನೆ ಒಡೆದು ಚೂರಾದ್ರೆ ಆಳ್ಗೊಬ್ರು ಹಾಡ್ಕೋತಾರೆ ಕಣೋ, ಹಾಡ್ಕೋತಾರೆ. ಮರ್ಯಾದೆ ಮೂರ್ ಕಾಸ್ ಕರಾಜಾಗೋಗುತ್ತೆ ಸೂರ್ಯ, ಮೂರ್ ಕಾಸ್ ಕರಾಜಾಗೋಗುತ್ತೆ.
ಏ ಬೇಕಾದಾಗ್ಲಿ ಅದು ನನಗ್ ಬೇಕಾಗಿಲ್ಲ. ನನಗ್ ಬೇಕಾಗಿರೋದು ಯಾಸ್ತಿಲಿ ಪಾಲು.
ಅಯ್ಯೋ ದೇವ್ರೇ, ನನ್ನ ತಮ್ಮನ ತಲೆಯಲ್ಲಿ ಆಸ್ತಿ ಆಸೆ ಹಚ್ಚಿ ಅಣ್ಣ ತಮ್ಮರನ್ನ ಬೇರೆ ಮಾಡಿ ಆನಂದ ಪಡ್ಬೇಕು ಅನ್ಕೊಂಡಿದ್ಯಾ ತಂದೆ? ಬೇಡಪ್ಪ, ಬೇಡ. ಆಸೆ ಹಂಚುವುದು ಈ ಶಿವಣ್ಣ ಇದ್ದು ಸತ್ತಂತ ದೇವಾ, ಇದ್ದು ಸತ್ತಂತ.
ಅಳ್ಬೇಡಣ್ಣ, ಅಳ್ಬೇಡ ಸೂರ್ಯ. ಇಂಥ ಪರಿಸ್ಥಿತಿಲಿ ಅಣ್ಣನ ಮನಸ್ಸು ನೋಯಿಸ್ಬೇಡ ಕಣೋ. ಅತ್ತಿಗೆ ಶವ ಸಂಸ್ಕಾರದ ಕಾರ್ಯ ಮುಗಿದ್ಮೇಲೆ ಕೂತು ಮಾತಾಡೋಣ.
ಅದೆಲ್ಲ ಆಗದೆ ಇರೋ ಮಾತು. ಇವತ್ತೇ ಈಗ್ಲೇ ಈ ಮನೇಲೆ ಪಾಲ್ ಬೇಕಷ್ಟೇ.
ಸೂರ್ಯ,
ಸೂರ್ಯ,
ತಮ್ಮಂದಿರ ಸರ್ವಸ್ವವನ್ನು ತಿಳಿದು ತನ್ನ ಪ್ರೀತಿಯನ್ನೆಲ್ಲ ಧಾರೆ ಎರೆದ ಈ ಕರುಣಾಮಯನ ಮನಸ್ಸನ್ನ ನೋಯಿಸ್ಬೇಡ ಕಣೋ. ನಿನ್ ಕೈ ಮುಗಿದ್ ಕೇಳ್ಕೊತೀನಿ, ಈಗ ಈ ಕಾರ್ಯ ಮಾಡೋಣ. ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಅರ್ಜುನ ಬೇಡ, ಇವನ್ ಮೇಲೆ ಕೈ ಮಾಡೋದು ನನ್ನ ನಾಳೆ ಕಣೋ, ನನ್ನ ನಾಳೆ.
ಅಣ್ಣ,
ಲೇ ಅರ್ಜುನ, ಶಿವಣ್ಣ ನಾನು ಒಡೂಡ್ತವ್ರು ಕಣೋ. ನಾವಿಬ್ರು ಒಡ್ದಾಡ್ತೀವಿ, ಬಡ್ದಾಡ್ತೀವಿ, ಒಂದಾಗ್ತೀವಿ. ಅದನ್ ಕೇಳೋ ಹಕ್ಕು ನಿನಗಿಲ್ಲ. ಯಾಕ್ ಗೊತ್ತಾ? ಯಾಕೆ ಅಂದ್ರೆ ನೀನೊಬ್ಬ ದಿಕ್ಕೆ ಇಲ್ದರ ಅನಾಥ.
ಸೂರ್ಯ,
ಸೂರ್ಯ,
ಅಣ್ಣ, ಅಣ್ಣ, ಸೂರ್ಯ ಹೇಳ್ತಿರೋ ಮಾತು ನಿಜನೇನಣ್ಣ?
ಸೂರ್ಯ,
ನಾನು ಅನಾಥನ? ಹೇಳಣ್ಣ, ಹೇಳು.
ಇವಾಗ ಮಾತ್ ಬೇಡಪ್ಪ, ಬೇಡ ಕಣೋ.
ಇಲ್ಲ ಅಣ್ಣ, ಇಲ್ಲ, ನೀ ಹೇಳ್ತಿದ್ರೆ ನನ್ ಮೇಲೆ ಆಣೆ ಅಣ್ಣ, ನನ್ ಮೇಲೆ ಆಣೆ.
ಅಯ್ಯೋ ದೇವ್ರೇ, ಎಂತ ಇಕ್ಕಟ್ಟಿಗೆ ಸಿಗ್ಸಿ ಭಗವಂತ, ಇಕ್ಕಟ್ಟಿಗೆ. ಪ್ರೀತಿಯಿಂದ ಸಾಕಿದ ನನ್ನ ತಮ್ಮ ಜಾತ್ರೆಯಲ್ಲಿ ಸಿಕ್ಕಂತ ಯಾವ ಬಾಳ್ಳಿ ಭಗವಂತ, ಯಾವ ಬಾಳೆ.
ಮಗುವಾಗಿ ಸಿಕ್ಕ ಅರ್ಜುನನಿಗೆ ನನ್ನ ತಾಯಿ ಭೇದ ಮಾಡ್ದೆ ಇಬ್ಬರಿಗೂ ಸಮನಾಗಿ ಹಾಲುಡಿಸಿ ಬೆಳೆಸಿದ್ದಾಳೆ. ಹೀಗಿರುವಾಗ ಯಾವ ಬಾಯಲ್ಲಿ ಅನಾಥ ಅಂತ ಹೇಳಿ ಭಗವಂತ, ಅನಾಥ ಅಂತ ಹೇಳಿ ಭಗವಂತ. ಸೂರ್ಯ, ನೀನ್ ಅನಾಥ ಅಲ್ಲ ಕಣು, ನನ್ನ ಜೀವ ಕಣ. ನೀನಿಲ್ಲದ ಈ ಜಗತ್ನ ಊಹಿಸಲು ಸಾಧ್ಯವಿಲ್ಲ ಕಣೋ, ಸಾಧ್ಯವಿಲ್ಲ.
ಅಳ್ಬೇಡಣ್ಣ, ಅಳ್ಬೇಡ. ಈ ಅನಾಥನ ಮೇಲೆ ನೀ ಇಟ್ಟಿರೋ ಪ್ರೀತಿಗೆ ಬೆಲೆ ಕಟ್ಲಾಗ್ದಣ್ಣ, ಬೆಲೆ ಕಟ್ತಾಗ ಅಣ್ಣ. ಈ ಜನ್ಮ ಅಲ್ಲ, ಜನ್ಮ ಜನ್ಮದಲ್ಲೂ ನಾನೇ ನಿನ್ ತಮ್ಮದಾಗ ಹುಟ್ಟು ಬಂದು ನಿನ್ ಋಣ ತೀರಿಸ್ತೀರಣ್ಣ, ನಿನ್ ಋಣ ತೀರಿಸ್ತೀನಿ. ನೀನು ಸತ್ಯ ಅಣ್ಣ, ಸತ್ಯ.
ಏ ಶಿವಣ್ಣ, ನಿಮ್ಮ ಅಣ್ಣ ತಮ್ಮದವ್ರ ಪ್ರೀತಿನ ಆಮೇಲೆ ಇಟ್ಕೊಳ್ಳ, ಮೊದ್ಲು ನನಗೆ ಪಾಲ್ ಕೊಡ.
ಕೊಡ್ತೀನಪ್ಪ, ಕೊಡ್ತೀನಿ. ಪಾಲಲ್ಲ, ಸಂಪೂರ್ಣ ಆಸ್ತಿನೇ ಕೊಡ್ತೀನಿ ಇರಪ್ಪ. ತಗೊಳಪ್ಪ, ತಗೋ. ಇನ್ನು ಮುಂದೆ ಈ ಅಣ್ಣನ ಅರಮನೆಯ ಸರ್ವಾಧಿಕಾರಿ ನೀನಪ್ಪ, ನೀನು.
ಸರ್ವಾಧಿಕಾರಿ ಅಷ್ಟೇ ಅಲ್ಲ, ನೀನ್ ಕೂತ್ಕೋತಿದ್ದಿ ಧರ್ಮಾಧಿಕಾರಿ ಪೀಠಕ್ಕೆ ದೊರೆ ನಾನು.
ಸಂತೋಷನಪ್ಪ, ಸಂತೋಷ. ಸೂರ್ಯ, ನಂದೊಂದು ಆಸೆ ಇದೆ ಕಣು, ನೀನ್ ನಡ್ಸ್ಕೊಡ್ಬೇಕು, ನೀ ಇಲ್ಲ ಅನ್ಬಾರ್ದು. ನಮ್ಮ ಅಕ್ಕನ ಮಗಳಾದ ಶ್ರುತಿಯನ್ನ ನಿನ್ ಮದುವೆ ಆಗ್ಬೇಕು. ನಿನ್ ಕೈ ಮುಗಿದು ಕೇಳ್ಕೊತೀನಿ ಕಣೋ.
ಅದು ಆಗದೆ ಇರೋ ಮಾತು.
ಹಾಗಾದ್ರೆ ಶ್ರುತಿಯ ಗತಿ ಏನಪ್ಪ?
ಹೇಗೂ ನೀನ್ ಹೆಂಡತಿ ಸತ್ ಬಿದ್ದಿದ್ರಲ್ಲ, ಮುಂದೆ ನಿನ್ಗೆ ಬೇಕಾಗ್ಬೋದು. ಕಟ್ಕೋಕಾದ್ರೂ ಕಟ್ಕೋ, ಇಲ್ಲ ಹಿಟ್ಕೋ.
ಸೂರ್ಯ,
ನಾನು ಮದುವೆ ಅಂತ ಆಗೋದಾದ್ರೆ ನಾನ್ ಆಸೆ ಪಟ್ಟ ಹುಡುಗಿ ಈ ಕಾಂಚನಾಳನ್ನೇ.
ಸೂರ್ಯ,
ಸಮಾಧಾನ ಮಾಡ್ಕೊಂಡ, ಸಮಾಧಾನ ಮಾಡ್ಕೋ.
ಅಯ್ಯೋ ಭಗವಂತ, ಈ ಶಿವಣ್ಣನ ಮಾತು ನನ್ ಮನೆಯಲ್ಲೇ ಬೆಲೆ ಇಲ್ದಂಗ ಆಗೋಯ್ತಲ್ಲಪ್ಪ, ನನ್ ಮನೆ ಬೆಲೆ. ನಮ್ಮ ಅಕ್ಕ ಅಂದ್ರೆ ನಮ್ಗೆ ದೇವರ ಸಮಾನ. ಚಿಕ್ಕವರಿದ್ದಾಗ ಅಕ್ಕರೆ ಕೈ ತುತ್ತು ನೀಡಿ ಸಾಕಿದ ದೇವತೆಗಳು. ಆ ದೇವತೆಗೊಂದೊಂದು ಮಾತು ಕೊಟ್ಟಿದ್ದೆ, ನಿನ್ನ ಮಗಳನ್ನ ನನ್ನ ತಮ್ಮ ಸೂರ್ಯನಿಗೆ ತಂದ್ಕೊಳ್ತೀನಿ ಅಂತ. ಆದ್ರೆ ಆದ್ರೆ ಆ ಮಾತು ನಾನು ಈಗ ನೆರವೇರ್ಸಕ್ಕಾಗ್ತಿಲ್ಲ ದೇವ್ರೇ, ನೆರವೇರ್ಸಕ್ಕಾಗ್ತಿಲ್ಲ. ಅಕ್ಕ, ನನಗ್ ಕ್ಷಮಿಸ್ಬಿಡಕ್ಕ, ನನ್ನ ಕ್ಷಮಿಸ್ಬಿಡು. ಸೌಂದರ್ಯ, ಸೌಂದರ್ಯ, ನೋಡೆ ನೋಡು ನಿನ್ನ ಮೈದನ ಪರಾಕ್ರಮನ.
ಹೊಡೆದಾಯ್ತು ಹೊಡೆದೋಯ್ತು Annana Aramane ಹೊಡೆದೋಯ್ತು. ಹೊಡೆದಾಯ್ತು ಬರಿದಾಯ್ತು Annana Aramane ಒಡೆದೋಯ್ತು. ನ್ಯಾಯಕ್ಕೆ ನೆಲೆಯಿಲ್ಲ, ಸತ್ಯಕ್ಕೆ ಬೆಲೆಯಿಲ್ಲ, ನ್ಯಾಯಕ್ಕೆ ನೆಲೆಯಿಲ್ಲ, ಸತ್ಯಕ್ಕೆ ಬೆಲೆಯಿಲ್ಲ. ಭಾಗ ಬದುಕಲಿ ನ್ಯಾಯ ನಿನಗೆ ಎಲ್ಲಿ, ಭಾಗ ಬದುಕಲಿ ನ್ಯಾಯ ನಿನಗೆಲ್ಲಿ.
ಕಾಂಚನ, ಇವ್ರ ಗೋಳಾಟನ ನಾನೇನ್ ನೋಡಕ್ ಆಗ್ತಿಲ್ಲ. ನಡಿಯ, ಎಲ್ಲಾದ್ರೂ ಹೋಗೊಂದು ಮೂವಿ ನೋಡ್ಕೊಂಡ್ ಬರೋಣ.
ಡಾರ್ಲಿಂಗ್, ನೀನ್ ಕರೆದ್ರೆ ಬರ್ದೇ ಇರ್ತೀನ?
ಬಾ ಚಿನ್ನ ಮತ್ತೆ.
ಹೊಡೆದಾಯ್ತು ಬರಿದಾಯ್ತು Annana Aramane ಮುರಿದೋಯ್ತು. ಹೊಡೆದಾಯ್ತು ಬರಿದಾಯ್ತು Annana Aramane ಮುರಿದೋಯ್ತು. Annana Aramane ಮುರಿದೋಯ್ತು. Annana Aramane ಮುರಿದೋಯ್ತು.
ಅಳ್ಬೇಡಣ್ಣ, ಅಳ್ಬೇಡ, ಎಲ್ಲದಕ್ಕೂ ದೇವರಿದ್ದಾನೆ. ನಡಿಯಣ್ಣ, ಮುಂದಿನ ಕಾರ್ಯದ ಕಡೆ ಗಮನ ಕೊಡೋಣ. ನಡಿಯಣ್ಣ, ನಡಿ.
ಸೌಂದರ್ಯ, ನೋಡೆ ನೋಡು, ಇದೆಲ್ಲ ನೋಡ್ಬಾರ್ದು ಅಂತುಂಟೋದ ನೀನು.
ಅಣ್ಣ.